ಚಂದ್ರಶೇಖರ್ ಅವರೇ, ಲೋಕಸಭಾ ಚುನಾವಣೆಗೆ ಇನ್ನೇನು 2 ತಿಂಗಳು ಬಾಕಿ ಇದೆ. ಇಂತಹ ಸಮಯದಲ್ಲಿ ಸಂಸ್ಥೆಯೊಂದರ ಚುನಾವಣಾ ಪೂರ್ವ ಸಮೀಕ್ಷೆ ಹೊರಬಿದ್ದಿದೆ. ಈ ಕುರಿತ ಮಾಹಿತಿ ಏನಿದೆ?
ಪ್ರೀತಿ, ಚುನಾವಣಾ ಪೂರ್ವ ಸಮೀಕ್ಷೆಗಳು ಬರ್ತಾನೆ ಇರುತ್ತೆ. ಆದ್ರೆ ಚುನಾವಣೆ ಹತ್ರ ಬರ್ತಾನೆ ಇರುತ್ತೆ, ಸಮೀಕ್ಷೆಗಳ ಸಂಖ್ಯೆಯು ಜಾಸ್ತಿ ಆಗುತ್ತೆ. ಇನ್ನೇನು ಬಹುಶಃ 2 ವಾರ 3 ವಾರದಲ್ಲಿ ಲೋಕಸಭೆ ಚುನಾವಣೆ ಘೋಷಣೆ ಆಗ್ಬೋದು. ಈ ಹಿನ್ನೆಲೆಯಲ್ಲಿ ಮತ್ತೆ ಈಗ ಚುನಾವಣಾ ಸಮೀಕ್ಷೆ ಒಂದು ಹೊರಬಿದ್ದಿದೆ. ಬಹಳ ನಿರ್ದಿಷ್ಟವಾಗಿ ಕರ್ನಾಟಕದ ಬಗ್ಗೆ ಈ ಸಂಸ್ಥೆ ಹೇಳಿರ್ತಕ್ಕಂಥ ಸಮೀಕ್ಷೆಯನ್ನ ನೋಡೋದಾದ್ರೆ, NDA ಕರ್ನಾಟಕದ ಮಟ್ಟಿಗೆ ಬಿಜೆಪಿ ಮತ್ತು ಜೆಡಿಎಸ್ ಈ ಎರಡೂ ಪಕ್ಷಗಳು ಸೇರಿ ಸರಿಸುಮಾರು 20ಕ್ಕಿಂತ ಜಾಸ್ತಿ ಸ್ಥಾನಗಳನ್ನ ಪಡೀತವೆ ಅಂತ ಒಂದು ಪ್ರಿಡಿಕ್ಷನ್ ಮಾಡಿದೆ. ಆ ಸಂಖ್ಯೆ 23, 24 ಸಹ ಆಗಬಹುದು ಅನ್ನುವಂತ ಒಂದು ನಿರೀಕ್ಷೆಯನ್ನ ಈ ಸಂಸ್ಥೆ ಮಾಡಿದೆ. ಇನ್ನ ಕಾಂಗ್ರೆಸ್ ಪಕ್ಷ 5 ಸ್ಥಾನಗಳನ್ನ ಪಡಿಬಹುದು. ಇರುವಂತ 28 ಸ್ಥಾನಗಳಲ್ಲಿ ಕಾಂಗ್ರೆಸ್ಗೆ ಒಂದು 4ರಿಂದ 6 ಸ್ಥಾನ, ಇನ್ನು NDA ಅಲಯನ್ಸ್ಗೆ 23ರಿಂದ 24 ಸ್ಥಾನಗಳು ಬರಬಹುದು ಅಂತಕ್ಕಂಥ ಒಂದು ಪ್ರಿಡಿಕ್ಷನ್ ಏನಿದೆ, ಈ ಪ್ರಿಡಿಕ್ಷನ್ ಈಗ ಹೊರಗೆ ಬಿದ್ದಿದೆ. ಹಾಗಾಗಿ ಈ ಪ್ರಿಡಿಕ್ಷನ್ ಪ್ರಕಾರವೇ ನೋಡಿದ್ರೆ ಈ ಹಿಂದೆ ಕಳೆದ ಬಾರಿ 2019ರಲ್ಲಿ ನಡೆದಂತ ಚುನಾವಣೆಯಲ್ಲಿ ಬಿಜೆಪಿ 3 ಸ್ಥಾನಗಳನ್ನ ಹೊರತುಪಡಿಸಿ ಉಳಿದೆಲ್ಲಾ ಸ್ಥಾನಗಳನ್ನ ಗೆದ್ದಿತ್ತು. ಉಳಿದ 3 ಕ್ಷೇತ್ರಗಳಲ್ಲಿ ಒಂದರಲ್ಲಿ ಕಾಂಗ್ರೆಸ್, ಒಂದರಲ್ಲಿ ಜೆಡಿಎಸ್, ಇನ್ನೊಂದರಲ್ಲಿ ಪಕ್ಷೇತರ ಅಭ್ಯರ್ಥಿ ಗೆದ್ದಿದ್ರು. 28ರಲ್ಲಿ 25 ಸ್ಥಾನಗಳ ಭರ್ಜರಿ ಜಯಬೇರಿಯನ್ನ ಕರ್ನಾಟಕದಲ್ಲಿ ಸಾಧನೆ ಮಾಡಿತ್ತು ಈ ಹಿಂದೆ ಬಿಜೆಪಿ. ಆದ್ರೆ ಈಗ ಅಲಯನ್ಸ್ ಮಾಡಿಕೊಂಡ ನಂತರ, ಜೆಡಿಎಸ್ ಜೊತೆ ಅಲಯನ್ಸ್ ಮಾಡಿಕೊಂಡ ನಂತರ ಬಿಜೆಪಿ ಜೆಡಿಎಸ್ ಎರಡೂ ಸೇರಿ ಈ ಹಿಂದೆ ಪಡೆದಷ್ಟು ಸ್ಥಾನಗಳನ್ನ ಪಡೆಯಕ್ ಆಗ್ತಾ ಇಲ್ಲ ಅಂತ ಈ ಪ್ರಿಡಿಕ್ಷನ್ ಸಹ ಹೇಳ್ತಾ ಇದೆ. 25 ಸ್ಥಾನಗಳನ್ನ ದಾಟುತ್ತೆ ಅಂತ ಹೇಳಿ ಈ ಸಮೀಕ್ಷೆಯು ಸಹ ಹೇಳ್ತಾ ಇಲ್ಲ. ಇನ್ನ ಕಾಂಗ್ರೆಸ್ಗೆ ಒಂದ್ ಸ್ವಲ್ಪ ಗೇನ್ ಆಗ್ಬೋದು. ಈ ಹಿಂದೆ ಕೇವಲ ಒಂದು ಸ್ಥಾನದಲ್ಲಿ ಗೆದ್ದಿತ್ತು ಕಾಂಗ್ರೆಸ್, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಗೆದ್ದಿದ್ರು. ಆದ್ರೆ ಈ ಬಾರಿ ಒಂದ್ ಸ್ವಲ್ಪ ಜಾಸ್ತಿ ಸ್ಥಾನಗಳನ್ನು ಗೆಲ್ಬಹುದು ಅಂತ ಈ ಸಮೀಕ್ಷೆ ಒಂದು ನಿರೀಕ್ಷೆಯನ್ನ ಮಾಡ್ತಾ ಇದೆ. ಅಂದ್ರೆ ಒಂದು ಅರ್ಥದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿಯ ಬಲ ಕಡಿಮೆಯಾಗಿ ಕಾಂಗ್ರೆಸ್ನ ಬಲ ಜಾಸ್ತಿ ಆಗಿದೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ ಅಂತ ಅನ್ಬೋದು. ಆದ್ರೆ ಆ ಬಲ ಕಡಿಮೆ ಆಗಿರೋದು ತುಂಬಾ ಕಡಿಮೆ ಆಗಿದೆ ಅಂತ ಏನಲ್ಲ. ಆ ಬಲವನ್ನ ಈಗ ಸಮ್ಮಿಶ್ರವಾಗಿ ಬಲವನ್ನ ಉಳಿಸ್ಕೊಂಡಿದೆ. ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರೆ ಅತಿ ಹೆಚ್ಚು ಸ್ಥಾನ ಕಡಿಮೆ ಪಡೆಯಬಹುದಾಗಿದ್ದಂತ ಬಿಜೆಪಿ ಜೆಡಿಎಸ್ ಜೊತೆಗೆ ಸೇರಿ ಒಂದು ಸ್ವಲ್ಪ ಸ್ಥಾನಗಳನ್ನ ಉಳಿಸ್ಕೊಳ್ತಾ ಇದೆ. ಮತ್ತೆ ಜೆಡಿಎಸ್ ಜೊತೆಗೆ ಸೇರಿದ್ರಿಂದ ಒಟ್ಟಾರೆ ಬಲ 23ರಿಂದ 24 ಬರ್ತಾ ಇದೆ ಅನ್ನೋದು ಈ ಸಮೀಕ್ಷೆ ಹೇಳ್ತಾ ಇದೆ ಅಂತ ಅರ್ಥ ಮಾಡ್ಕೋಬಹುದು. ಇನ್ನ ಕಾಂಗ್ರೆಸ್ ಕರ್ನಾಟಕದಲ್ಲಿ ಆಡಳಿತ ಪಕ್ಷ ಆಗಿರೋ ಕಾರಣಕ್ಕೆ ಒಂದು ಸ್ವಲ್ಪ ಗೇನನ್ನ ಪಡಿಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಒಂದು ಸ್ಥಾನ ಪಡೆದಂತ ಕಾಂಗ್ರೆಸ್ ಈ ಬಾರಿ ಒಂದು 4ರಿಂದ 5 ಅಥವಾ 6 ಸ್ಥಾನಗಳನ್ನು ಗೆಲ್ಬಹುದಾ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಮತದಾರ ಹೇಗೆ ಯೋಚನೆ ಮಾಡ್ತಾನೆ, ಯಾವ ರೀತಿ ಮತ ಹಾಕ್ತಾನೆ ಅಂತ ಯಾವ ಹೇಳಿಕ್ ಸಾಧ್ಯನೇ ಇಲ್ಲ. ಏನಾಗುತ್ತೆ ಇನ್ನು ಪರಿಸ್ಥಿತಿಗಳು ಅಂತ ಕಾದ್ ನೋಡ್ಬೇಕಾಗಿದೆ ಪ್ರೀತಿ.
ಇನ್ನು ಗ್ಯಾರಂಟಿ ಯೋಜನೆಗಳ ಲೆಕ್ಕಾಚಾರದಲ್ಲಿ 15ರಿಂದ 20 ಸ್ಥಾನ ಗೆಲ್ಲಬಹುದು ಎಂಬ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇತ್ತು. ಆದ್ರೆ ಸಮೀಕ್ಷೆನೇ ಬೇರೆ ಹೇಳ್ತಾ ಇದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಪ್ರೀತಿ, ಬಹಳ ಮುಖ್ಯವಾಗಿ ಈಗ ಹಾಲಿ ಇರ್ತಕ್ಕಂಥ ಸನ್ನಿವೇಶ ನೋಡಿದ್ರೆ 25 ಜನ ಬಿಜೆಪಿಯ ಎಂಪಿಗಳಿದ್ದಾರೆ, ಕಾಂಗ್ರೆಸ್ನ ಒಬ್ಬ ಎಂಪಿ ಇದ್ದಾರೆ, ಜೆಡಿಎಸ್ ನ ಒಬ್ಬ ಎಂಪಿ ಇದ್ದಾರೆ, ಇನ್ನೊಬ್ಬರು ಪಕ್ಷೇತರ ಎಂಪಿ ಇದ್ದಾರೆ. ಅಂದ್ರೆ ಈ 25 ಕ್ಷೇತ್ರಗಳಲ್ಲಿ ಹಾಲಿ ಗೆದ್ದಿರತಕ್ಕಂತ ಬಿಜೆಪಿ ಪಕ್ಷಕ್ಕೆ ಮುಂಬರುವ ಚುನಾವಣೆಗಳಲ್ಲಿ ಆ 25 ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಬಹುದು ಅಥವಾ ಕೆಲವೊಂದು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಯನ್ನ ಬದಲಾಯಿಸಬಹುದು. ಅಲ್ಲಿ ಹಾಲಿ ಸಂಸದರೇ ಬಿಜೆಪಿಯವರಾಗಿರೋದ್ರಿಂದ ಅಲ್ಲಿ ಅಭ್ಯರ್ಥಿಗಳ ಕೊರತೆ ಆ ಪಕ್ಷಗಳಲ್ಲಿ, ಆ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಕಾಣ್ತಾ ಇಲ್ಲ. ಅದರ ಜೊತೆಗೆ ಈಗ ಬಿಜೆಪಿಗೆ ಜೆಡಿಎಸ್ ಜೊತೆಗೆ ಅಲಯನ್ಸ್ ಮಾಡ್ಕೊಂಡಿರೋದ್ರಿಂದ ಈ ಹಿಂದೆ ಏನು ಬಹಳ ತುಂಬಾ ಫೈಟ್ ಕೊಟ್ಟಿತ್ತು, ಮಂಡ್ಯ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರ ಆಗಿರ್ಬೋದು, ಮತ್ತೆ ಗೆದ್ದಂತ ಹಾಸನ ಆಗಿರ್ಬೋದು, ಮತ್ತು ಪ್ರಭಾವ ಇರ್ತಕ್ಕಂತ ಕೋಲಾರ, ತುಮಕೂರು, ಚಾಮರಾಜನಗರ, ಮೈಸೂರು ಈ ಭಾಗದಲ್ಲೂ ಆಗಿರ್ಬೋದು. ಈ ಬಾರಿ ಬಿಜೆಪಿ ಜೊತೆಗೆ ಅಲಯನ್ಸ್ ಮಾಡ್ಕೊಂಡಿರೋದ್ರಿಂದ ಜೆಡಿಎಸ್ ಪಕ್ಷಕ್ಕೆ ತನ್ನ ಪ್ರಾಬಲ್ಯ ಇರುವ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಸಿಗ್ತಾರೆ. ಅದ್ರಲ್ಲಿ ಹಾಲಿ ಒಬ್ರು ಎಂಪಿ ಇದ್ದಾರೆ, ಮತ್ತೆ ಇನ್ನು ಬಹಳ ಕಡಿಮೆ ಅಂತರದಲ್ಲಿ ಸೋತಂತ ಅಭ್ಯರ್ಥಿಗಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಏನಂದ್ರೆ ಕಳೆದ 5 ವರ್ಷದಿಂದ ಒಬ್ಬ ಸಂಸದರು ಬಿಟ್ರೆ ಇಡೀ ಕರ್ನಾಟಕದಲ್ಲಿ ಮತ್ತೊಬ್ಬ ಕಾಂಗ್ರೆಸ್ ಸಂಸದರಿಲ್ಲ. ಹಾಗಾಗಿ ಕಾಂಗ್ರೆಸ್ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟಂತೆ ತನ್ನ ಮಾನಸಿಕವಾದಂತ ಬಲ ಏನಿತ್ತು ಅದನ್ನ ಕಳೆದುಕೊಂಡಿದೆ ಅಂತ ಹೇಳ್ಬೋದು. ಆದ್ರೆ ಆ ಮಾನಸಿಕ ಕುಂದಿದಂತ ಮಾನಸಿಕ ಸ್ಥಿತಿಗೆ ಟಾನಿಕ್ ಆಗಿ ಈಗ ಕರ್ನಾಟಕದಲ್ಲಿ ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಹಾಗಾಗಿ ಈ ಟಾನಿಕ್ ಈ ಏನು ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿತ್ತು, ಇನ್ನುಳಿದ 27 ಕ್ಷೇತ್ರಗಳಲ್ಲಿಯೂ ಸಹ ಅಭ್ಯರ್ಥಿಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಅಥವಾ ಅಭ್ಯರ್ಥಿಗಳಿಗೆ ಬಲ ತುಂಬಲಿಕ್ಕೆ ಈಗ ಇರ್ತಕ್ಕಂಥ ಟಾನಿಕ್ ಏನಿದೆ ಇದು ಕೆಲಸ ಮಾಡುತ್ತಾ ಅನ್ನೋದನ್ನ ಬಹಳ ಪ್ರಮುಖವಾಗಿ ನೋಡ್ಬೇಕಾಗಿದೆ. ಎಷ್ಟೋ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಅಭ್ಯರ್ಥಿಗಳೆಲ್ಲ ಹುಡುಕ್ಬೇಕಾಗಿದೆ. ಆಮೇಲೆ ಒಂದು ಚುನಾವಣೆಯಲ್ಲಿ ಸೋತ ಒಬ್ಬ ಅಭ್ಯರ್ಥಿ ಅಂತ ಅಂದ್ರೆ ಮುಂದಿನ ಚುನಾವಣೆವರೆಗೂ ಅವ್ರು ಎಲ್ಲಿ ಕಳೆದು ಹೋಗಿರ್ತಾರೆ ಗೊತ್ತಿರಲ್ಲ. ಚುನಾವಣೆ ಒಂದ್ 2 ತಿಂಗಳಿದೆ ಅಂತ ಅಂದಾಗ ಮತ್ತೆ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಕಾಣಿಸ್ಕೊತಾರೆ, ಕ್ಷೇತ್ರದಲ್ಲಿ ಕಾಣಿಸ್ಕೊತಾರೆ. ಆವಾಗ ಓಡಾಡಕ್ ಪ್ರಯತ್ನ ಮಾಡ್ತಾರೆ, ಜನರು ಮೆಚ್ಚುವಂತ ಪ್ರಯತ್ನ ಮಾಡ್ತಾರೆ. ಕ್ಷೇತ್ರದಲ್ಲಿ ಓಡಾಡೋದಕ್ಕಿಂತ ಅವರು ವರಿಷ್ಠರ ಮುಂದೆ ಬೆಂಗಳೂರು, ಡೆಲ್ಲಿನಲ್ಲಿ ಓಡಾಟನೇ ಜಾಸ್ತಿ ಆಗಿರುತ್ತೆ. ನಂತರ ಅವರು ಕ್ಷೇತ್ರಕ್ಕೆ ಬರ್ತಾರೆ. ಹಾಗಾಗಿ ಒಬ್ಬ ಅಭ್ಯರ್ಥಿ ಸೋತ ನಂತರ ಮುಂದಿನ ಚುನಾವಣೆಗೆ ಅವರ ತಯಾರಿ ಏನು ಅಥವಾ ಮುಂದಿನ ಚುನಾವಣೆಗೆ ಅವರ ಪಕ್ಷದ ತಯಾರಿ ಏನು, ಇವೆಲ್ಲವೂ ಸಹ ಕಾಂಗ್ರೆಸ್ಗೆ ಪ್ರತಿ ಬಾರಿಯೂ ಸಹ ಗೊಂದಲವಾಗಿರುತ್ತೆ ಮತ್ತೆ ಸವಾಲು ಆಗಿರುತ್ತೆ.
ಕಾಂಗ್ರೆಸ್ ತನ್ನ ಕಾರ್ಯವೈಖರಿಯಲ್ಲಿ, ಅದು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಇದುವರೆಗಿನ ಇತಿಹಾಸವನ್ನು ನೋಡಿದ್ರೆ, ಇವತ್ತಿಗೂ ನೋಡಿದ್ರೆ ಯಾವುದೇ ಬದಲಾವಣೆ ಆಗಿಲ್ಲ ಅನ್ನೋದು ಕಾಣ್ತಾ ಇದೆ. ಮುಂದೆ ಬರ್ತಕ್ಕಂಥ 5 ವರ್ಷದ ನಂತರ ಬರ್ತಕ್ಕಂಥ ಚುನಾವಣೆಗೆ ಯಾವತ್ತಿನಿಂದ ತಯಾರಿ ಆರಂಭಿಸಬೇಕು ಅನ್ನುವಂತ ಒಂದು ಸ್ಪಷ್ಟವಾದ ಕಾರ್ಯಸೂಚಿಯೇ ಇದುವರೆಗೂ ಕಾಂಗ್ರೆಸ್ ಅಲ್ಲಿ ಇಲ್ಲ. ಅಲ್ಲಿ ಏನಾಗುತ್ತೆ ಅಂದ್ರೆ ಯಾರು ಅಭ್ಯರ್ಥಿ ಆಗ್ತಾರೆ ಅಂತಾನೆ ಸ್ಪಷ್ಟವಾಗಿರಲ್ಲ. ಒಬ್ಬ ಯಾರಾದ್ರೂ ವ್ಯಕ್ತಿ ತಾನು ತಯಾರಿ ಮಾಡ್ಕೊಂಡು 5 ವರ್ಷ ಆದ್ಮೇಲೆ ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಅವನ್ ಏನಾದ್ರೂ ಮಾಡ್ದ, ದುಡ್ಡು ಖರ್ಚು ಮಾಡ್ದ, ಶ್ರಮ ಪಟ್ಟ ಅಂತಂದ್ರೆ ಆಮೇಲೆ ಅವನಿಗೆ ಟಿಕೆಟ್ ಕೊಡಲ್ಲ ಅಂತಂದ್ರೆ ಅವನ ಶ್ರಮ ಎಲ್ಲ ವ್ಯರ್ಥ ಆಗುತ್ತೆ. ಬೇರೆ ಇನ್ಯಾರಿಗೂ ಕೊಡ್ತಾರೆ, ಆತ ಏನು ಕೆಲಸ ಮಾಡಿರೋದಿಲ್ಲ. ಹಾಗಾಗಿ ಒಂದು ನಿರ್ದಿಷ್ಟವಾದ ಒಂದು ಕಾರ್ಯಸೂಚಿ ಇಲ್ಲದೆ ಇರತಕ್ಕಂತ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಈಗ ಒಂದ್ ಸ್ವಲ್ಪ ಮಟ್ಟಿಗೆ ತೊಡಕನ್ನ ಎದುರಿಸ್ತಾ ಇದೆ. ಇನ್ನ ಗೆದ್ದಂತ shivamogga ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಒಂದು ಕ್ಷೇತ್ರವನ್ನ ಬಿಟ್ಟು ಉಳಿದೆಲ್ಲಾ ಕ್ಷೇತ್ರಗಳಲ್ಲಿ ಕೆಲವು ಕಡೆ ಅಭ್ಯರ್ಥಿಗಳು ಪಕ್ಕ ಆಗಿರ್ಬೋದು. ಆಮೇಲೆ ಇನ್ನ ಕೆಲವು ಕಡೆ ಸಚಿವರನ್ನ ಕಣಕ್ಕಿಳಿಸ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಯಾವ ಕ್ಷೇತ್ರದಲ್ಲಿ ಸಚಿವರು ಕಣಕ್ಕಿಳಿತಾರೆ, ಯಾಕೆ ಇಳಿತಾರೆ, ಆ ಸ್ಪಷ್ಟತೆ ಇಲ್ಲ. ಹಾಗಾಗಿ ಚುನಾವಣೆ ಬಹು ಮುಂಚೆಯೇ ಇಂಥ ಒಂದು ತಯಾರಿ ಅಥವಾ ಬಿಂಬಿಸುವಂತ ಕೆಲಸ ಏನ್ ಮಾಡ್ಬೇಕಾಗಿತ್ತು, ಅಭ್ಯರ್ಥಿಗಳು ಇಂಥವ್ರೆ ಅಂತೇಳಿ. ಈಗ ಇರ್ತಕ್ಕಂತ ಹಾಲಿ ಇರ್ತಕ್ಕಂತ ಬಿಜೆಪಿಯ ಸಂಸದರಿಗೆ ಪ್ರತಿಸ್ಪರ್ಧಿಯಾಗಿ ನಮ್ಮ ಅಭ್ಯರ್ಥಿ ಇವರು ಅಂತ ಬಿಂಬಿಸುವಂತ ಕೆಲಸ ಕನಿಷ್ಠ ಒಂದು ವರ್ಷ ಮುಂಚೆ ಅಥವಾ ಬಿಜೆಪಿ ಇಲ್ಲಿ ಈ ಹಿಂದೆ ವಿಧಾನಸಭೆ ಚುನಾವಣೆ ಮುಗಿದ ನಂತರವಾದ್ರೂ ಆಗ್ಬೇಕಿತ್ತು. ಆ ಪ್ರಯತ್ನವೂ ಸಹ ಕಾಂಗ್ರೆಸ್ನಿಂದ ಆಗಿಲ್ಲ. ಹಾಗಾಗಿ ಕಾಂಗ್ರೆಸ್ ಅದು ಬಹಳ ನಿರೀಕ್ಷೆ ಇಟ್ಕೊಂಡಿದೆ, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ 18ರಿಂದ 20 ಸ್ಥಾನಗಳೆಲ್ಲ ನಾವು ಗೆಲ್ತೇವೆ ಅಂತೇಳಿ. ಆದ್ರೆ ಈ ಪ್ರಿಡಿಕ್ಷನ್ ಹೇಳ್ತಾ ಇದೆ ಕಾಂಗ್ರೆಸ್ ಒಂದು 4ರಿಂದ 6 ಸ್ಥಾನಗಳನ್ನ ಗೆಲ್ಲಬಹುದು ಅಂತ. ಹಾಗಾಗಿ 4ರಿಂದ 6 ಸ್ಥಾನಗಳು ಗೆಲ್ಲಬಹುದು ಅನ್ನುವಂತ ಸ್ಥಿತಿ ಏನಿದೆ, ಇದನ್ನ ಒಂದು 10 ಸ್ಥಾನಕ್ಕಾದ್ರೂ ಅಥವಾ ಒಂದು 15 ಸ್ಥಾನಕ್ಕಾದ್ರೂ ತರಬೇಕು ಅಂತಂದ್ರೆ ಈ ಹಂತದಲ್ಲಿ ಕಾಂಗ್ರೆಸ್ ಎಷ್ಟು ಪ್ರಯತ್ನವನ್ನ ಮಾಡ್ಬೇಕು, ಏನ್ ಮಾಡ್ಬೇಕು, ಆ ಎಲ್ಲಾ ಚಿಂತನೆಗಳು ನಡೀತಾ ಇದೆ, ಎಲ್ಲಾ ಆಗ್ತಾ ಇದೆ. ಆದ್ರೆ ಕಾಂಗ್ರೆಸ್ ಕಾರ್ಯವೈಖರಿಯ ಆ ಕಾರ್ಯಸೂಚಿ ಏನಾಗಿದೆ ಅದು ಬದಲಾಗದೆ ಇಂತಹ ಚುನಾವಣೆಗಳಲ್ಲಿ ಗೊಂದಲಗಳು ಇದ್ದೇ ಇರುತ್ತೆ. ಆದ್ರೆ ಈ ಹಿಂದೆ ವಿಧಾನಸಭೆ ಚುನಾವಣೆ ನೋಡಿದಾಗ ಕಾಂಗ್ರೆಸ್ ಕೆಲಸ ಮಾಡುವಂತ ರೀತಿ ಬದಲಾಗಿದೆ ಅಂತ ಎಲ್ರಿಗೂ ಅನಿಸ್ತಾ ಇತ್ತು. ಆದ್ರೆ ವಿಧಾನಸಭೆ ಚುನಾವಣೆಗೆ ಅದು ಬದಲಾದ ಕಾರ್ಯಸೂಚಿ, ಬದಲಾದ ಕಾರ್ಯವೈಖರಿ ಫಲ ಕೊಡ್ತು ಅಂತ ಹೇಳ್ಬೋದು. ಆದ್ರೆ ಲೋಕಸಭೆ ಚುನಾವಣೆಗೆ ಯಾವ ರೀತಿಯ ಕಾರ್ಯತಂತ್ರವನ್ನ ಮಾಡ್ತಾ ಇದೆ ಅಥವಾ ಇನ್ನಾದ್ರೂ ಕಾಂಗ್ರೆಸ್ನ ಕಾರ್ಯತಂತ್ರಗಳು ಯಾಕೆ ಕಾಣ್ತಾ ಇಲ್ಲ? ಇಲ್ಲೇನ್ ಕರ್ನಾಟಕದಲ್ಲಿ ಯಾರ ಜೊತೆಗೂ ಅಲಯನ್ಸ್ ಮಾಡ್ಬೇಕಾಗಿಲ್ಲ. ಇಂಡಿಯಾ ಅಲಯನ್ಸ್ ನ ಪಕ್ಷಗಳು ಕರ್ನಾಟಕದಲ್ಲಿ ಒಂದು ಕ್ಷೇತ್ರವನ್ನ ಬಿಟ್ಟುಕೊಳ್ಳುವಷ್ಟು ಇಲ್ಲ ಯಾರು. ಅಂದ್ರೆ ಕರ್ನಾಟಕದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ ಸ್ಪರ್ಧೆ ಮಾಡೇ ಮಾಡುತ್ತೆ. ಹಾಗಾಗಿ ಈ ಬಾಕಿ ಇರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ತನ್ನ ಕಾರ್ಯತಂತ್ರವನ್ನು ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಸಮೀಕ್ಷೆ ಏನ್ ಹೇಳಿದೆ, ಇಷ್ಟೇ ಅಂಕಿಗಳಲ್ಲೇ ಕಾಂಗ್ರೆಸ್ ಪಾಲಾಗುತ್ತಾ ಅಥವಾ ಏನಾದ್ರು ಸ್ವಲ್ಪ ಬದಲಾವಣೆ ಆಗುತ್ತಾ, ಮುಂದೆ ಹೋಗುತ್ತಾ ಹಿಂದೆ ಬರುತ್ತಾ ಅನ್ನೋದು ನಿರ್ಧಾರ ಆಗುತ್ತೆ ಪ್ರೀತಿ.
ಹಾಗೆ ನೀವೇ ಹೇಳ್ದಾಗೆ shivamogga ದಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕಡೆಯಿಂದ ಯಾರು ಇಲ್ಲ ಅಂತ ಹೇಳಿದ್ರಿ. ಅದೇ ರೀತಿ ಮೈಸೂರು, ದಾವಣಗೆರೆ, ಹಾವೇರಿ ನಮ್ಮ ಅಕ್ಕಪಕ್ಕದ ಲೋಕಸಭಾ ಕ್ಷೇತ್ರಗಳನ್ನ ನೋಡಿದ್ರೆ ಸ್ಟ್ರಾಂಗ್ ಅಭ್ಯರ್ಥಿ ಅಂತ ಕಾಂಗ್ರೆಸ್ ಇಂದ ಯಾರು ಕೇಳಿ ಬರ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ ಸಿಟ್ಟಿಂಗ್ MP ಇಲ್ಲ. Shivamogga BV Raghavendra ಇದ್ದಾರೆ, ಇನ್ನು ಚಿಕ್ಕಮಗಳೂರು ಕೊಡಗು ಶೋಭಾ ಕರಂದ್ಲಾಜೆ ಇದ್ದಾರೆ, ದಾವಣಗೆರೆ ಸಿದ್ದೇಶ್ವರ್ ಇದ್ದಾರೆ, ಇನ್ನು ಉದಾಸಿ ಇದ್ದಾರೆ ಹಾವೇರಿನಲ್ಲಿ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ, ಹೀಗೆ ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ, ಅಕ್ಕಪಕ್ಕದ ಒಟ್ಟು ಈ ಮಧ್ಯ ಕರ್ನಾಟಕದಲ್ಲಿ ಎಲ್ಲಿಯೂ ಸಹ ಕಾಂಗ್ರೆಸ್ ಯಾವ ಸಂಸದರು ಇಲ್ಲ, ಮತ್ತೆ ಜೆಡಿಎಸ್ ನ ಪ್ರಭಾವವೂ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಹುಶಃ ಈ ಮಧ್ಯ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಸಹ ಕಾಂಗ್ರೆಸ್ ಅಭ್ಯರ್ಥಿಗಳ ಕೊರತೆಯನ್ನ ಎದುರಿಸ್ತಾ ಇದೆ. ಇನ್ನು ಶಿವಮೊಗ್ಗದಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ಇನ್ನೂ ಸ್ಪಷ್ಟವಾಗಿ ಚರ್ಚೆ ನಡೀತಾ ಇದೆ. ಗೀತಾ ಶಿವರಾಜ್ ಕುಮಾರ್ ಆಗ್ತಾರ, ಸುಂದರೇಶ್ ಆಗ್ತಾರ, ಅಥವಾ ಮತ್ತೊಬ್ರು ಯಾರಾದ್ರೂ ನಿಲ್ತಾರ, ಸ್ಪಷ್ಟತೆ ಬರ್ತಾ ಇಲ್ಲ. ಇನ್ನ ದಾವಣಗೆರೆಯಲ್ಲಿ ಯಾರು ಶಾಮನೂರು ಶಿವಶಂಕರಪ್ಪ, ಮಲ್ಲಿಕಾರ್ಜುನ್ ಅಥವಾ HB Manjappa, ಅಲ್ಲಿ ಯಾರು ನಿಲ್ತಾರೆ ಸ್ಪಷ್ಟತೆ ಇಲ್ಲ. ಇನ್ನ ಚಿಕ್ಕಮಗಳೂರಿನಲ್ಲಿ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಕರೆತರಬೇಕು ಅಂತ ಇದೆ, ಆದ್ರೆ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡುತ್ತಾ? ಈಗಾಗಲೇ ಈ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದಾರೆ, ಅವರಿಗೆ ಟಿಕೆಟ್ ಕೊಡುತ್ತಾ? ಅಲ್ಲಿ ಏನಾಗುತ್ತೆ ಅನ್ನೋದು ಅಲ್ಲೂ ಸ್ಪಷ್ಟತೆ ಇಲ್ಲ. ಅಲ್ಲಿ ಯಾರು ಅಭ್ಯರ್ಥಿ ಅಂತ ಹೇಳಿ ನಮ್ಮ ಮರಳಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನು ಬೇರೆ ಬೇರೆ ಬಹಳಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರಿಗೆ ಅಂತ ಇಲ್ಲ. ಇನ್ನು ಹಾವೇರಿನಲ್ಲಿ ಉದಾಸಿ, ಶಿವಕುಮಾರ್ ಉದಾಸಿ ನಾ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದಾರೆ ಅವರು ಬಿಜೆಪಿಯಿಂದ. ಆದ್ರೆ ಅವರ ಎದುರಾಗಿ ಇರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಕಾಂಗ್ರೆಸ್ ಅಲ್ಲಿ, ಅದು ಸ್ಪಷ್ಟತೆ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಏನ್ ಮಾಡ್ಬೇಕಿತ್ತು ಅಂದ್ರೆ, ಲೋಕಸಭೆ ಚುನಾವಣೆ ಇನ್ನೊಂದು 5-6 ತಿಂಗಳಿದೆ, ಒಂದ್ ವರ್ಷ ಇದೆ ಅಂತ ಆದಾಗ ಒಂದು ಕನಿಷ್ಠ ಒಂದ್ 2-3 ಜನನಾದ್ರೂ ಇವರು ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಆಗಬಲ್ಲರು, ಆಗ್ತಾರೆ ಅಥವಾ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ಆ ಪ್ರತಿಬಿಂಬಿಸುವಂತ ಕೆಲಸ ಮಾಡ್ಬೇಕಿತ್ತು. ಈಗ ನೋಡಿ, ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಇಬ್ರು ಅಭ್ಯರ್ಥಿಗಳಿಗೆ ಹೇಳಿದಾರಲ್ವಾ, ಆಯನೂರು ಮಂಜುನಾಥ್, SP Dinesh, ಇವರಿಬ್ಬರಲ್ಲಿ ಯಾರು ಬೇಕಾದ್ರೂ ಅಭ್ಯರ್ಥಿ ಆಗ್ಬೋದು ಅನ್ನೋದನ್ನ ಕಾಂಗ್ರೆಸ್ ಹೇಳಿದೆ ಅಲ್ವಾ. ಆ ರೀತಿ ಬೇರೆ ಕ್ಷೇತ್ರಗಳಲ್ಲೂ ಸಹ ಇಂಥವ್ರು ಒಂದು 2-3 ಜನದ ಹೆಸರು ಹೇಳಿ ಇವರು ಅಭ್ಯರ್ಥಿ ಆಗಬಹುದು ಅಂತಂದ್ರೆ ಜನಕ್ಕೆ ಒಂದ್ ಸ್ವಲ್ಪ ಯೋಚನೆ ಮಾಡ್ತಾರೆ, ಅಥವಾ ಅದ್ರಲ್ಲಿ ಅವರಲ್ಲಿ ಯಾರು ಪರ್ಯಾಯ ಅಭ್ಯರ್ಥಿಯಾಗಿ ಬೆಳಿಲಿಕ್ಕೆ ಪ್ರಯತ್ನ ಮಾಡ್ಬೋದು ಅದನ್ನ ಮಾಡ್ತಾರೆ ಅವರು. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಿಂಬಿಸುವಂತ ಪ್ರಯತ್ನ ಖಂಡಿತ ಮಾಡ್ತಾರೆ ಅವರು. ಅಲ್ಲೂ ತಾಂತ್ರಿಕ ತೊಡಕುಗಳು, ತಾಂತ್ರಿಕ ತೊಂದರೆಗಳು ಇದ್ದೇ ಇರುತ್ತೆ, ಅವೆಲ್ಲವನ್ನು ಮೀರಿಯೇ ರಾಜಕಾರಣ ಮಾಡ್ಬೇಕಾಗಿದೆ ಅಲ್ವಾ. ಹಾಗಾಗಿ ಕಾಂಗ್ರೆಸ್ ಈ ನಿಟ್ಟಿನಲ್ಲಿ ಮಾಡದೆ ಲೋಕಸಭೆ ಚುನಾವಣೆಯಲ್ಲಿ ಈಗೇನು ಸಮೀಕ್ಷೆ ಹೇಳ್ತಾ ಇದೆ ಅದೇ ಸತ್ಯ ಅಂತ ಹೋಗುತ್ತೆ. ಇನ್ನಾದ್ರೂ ಪ್ರಯತ್ನವನ್ನ ಮಾಡಿದ್ರೆ, ಇನ್ನಾದ್ರೂ ಅಭ್ಯರ್ಥಿನ ಬಿಂಬಿಸುವಂತ ಪ್ರಯತ್ನ ಮಾಡಿದ್ರೆ, ಅಭ್ಯರ್ಥಿಗೆ ಇಂಥ ದೊಡ್ಡ ಒಂದು 15, 16, 18 ಲಕ್ಷ ಮತದಾರ ಇರ್ತಕ್ಕಂಥ ದೊಡ್ಡ ದೊಡ್ಡ ಲೋಕಸಭಾ ಕ್ಷೇತ್ರಗಳಲ್ಲಿ ಅವರು ಓಡಾಡಿ ಜನರಿಗೆ ಗೊತ್ತಾಗಂಗ ಮಾಡ್ಲಿಕ್ಕೆ ಸಮಯಾವಕಾಶ ಏನಾದ್ರು ಕೊಟ್ಟಾಗ ಆಗುತ್ತೆ. ಈಗ್ಲಾದ್ರೂ ಕಾಂಗ್ರೆಸ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.